ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನ್ಲಿ ನಾವು ಫಾಲಿಂಗ್ ವೆಡ್ಜ್ ಅಂದರೆ ಏನು, ಫಾಲಿಂಗ್ ವೆಡ್ಜ್ನ ಬೇಸಿಸ್ ಆಗಿ ಇಟ್ಕೊಂಡು ಹೇಗೆ ಟ್ರೇಡ್ ತಗೊಳ್ಳೋದು ಅಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಫಾಲಿಂಗ್ ವೆಡ್ಜ್ ಬಂದು ಪ್ರಿಡಿಕ್ಷನ್ ಅಪ್ ಟ್ರೆಂಡ್ ಅಂತ ಕರಿತೀವಿ. ಅಂದರೆ ಫಾಲಿಂಗ್ ವೆಡ್ಜ್ನ ಬೇಸ್ ಆಗಿ ಇಟ್ಕೊಂಡು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಪ್ರೀವಿಯಸ್ ಟ್ರೆಂಡ್ ಬಂದು ನಮಗೆ ಡೌನ್ ಟ್ರೆಂಡ್ ಆಗಿರಬೇಕು, ಬಾಟಮಲ್ಲಿ ಫಾಲಿಂಗ್ ವೆಡ್ಜ್ ಕ್ರಿಯೇಟ್ ಆಗುತ್ತೆ, ಅಲ್ಲಿಂದ ರಿವರ್ಸಲ್ ಅಂದರೆ ಅಪ್ ಟ್ರೆಂಡನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಈಗ ನಾವು ಫಾರ್ಮೇಷನ್ನ ನೋಡೋದಾದರೆ ನಮಗೆ ಬಾಟಮಲ್ಲಿ ಲೆಟ್ಸ್ ಈ ಥರ ನಮಗೆ ಫಾಲಿಂಗ್ ಟ್ರೆಂಡ್ ಲೈನ್ ಮುಖಾಂತರ ಈ ಥರ ಒಂದು down trend trend line create ಆಗುತ್ತೆ. ಆ್ಯಂಡ್ ಬಾಟಮಲ್ಲಿ ನಮಗೆ ಆಲ್ಮೋಸ್ಟ್ ಸ್ಲೈಟ್ಲಿ ಫಾಲಿಂಗ್ ಇರುತ್ತೆ ಅಥವಾ ಸ್ಲೈಟ್ಲಿ ರೈಸಿಂಗ್ ಇರುತ್ತೆ. ಸೊ ಈ ಥರ ಇರುತ್ತೆ ನಮಗೆ ಬಾಟಮಲ್ಲಿ ಈ ಥರ ಒಂದು ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ. ಪ್ರೀವಿಯಸ್ ಟ್ರೆಂಡ್ ಬಂದು lower low, lower high, lower low and lower high. So ನಮಗೆ ಇಲ್ಲೇ ಪ್ರೈಸ್ ಅನ್ನೋದು ಇನ್ಸೈಡ್ ಲೋಸ್ ಮತ್ತು ಇನ್ಸೈಡ್ ಹೈಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಒನ್ಸ್ ಬ್ರೇಕ್ಔಟ್ ಕೊಟ್ಟ ಮೇಲೆ ನಾವು ರಿಟ್ರೇಸ್ಮೆಂಟಲ್ಲಿ ಎಂಟ್ರಿ ತಗೊತೀವಿ, ಅಲ್ಲಿಂದ ನಾವು higher high, higher low, higher ಹೈನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾವು ಎಂಟ್ರಿನ ಲೊಕೇಶನ್ನ ಐಡೆಂಟಿಫೈ ಮಾಡೋದಾದರೆ ನಮಗೆ ಆಫ್ಟರ್ the breakout ಈ ಒಂದು trend line, falling trend line ಏನಿದೆ ಇದನ್ನ ಬ್ರೇಕ್ಔಟ್ ಬಂದು ಮೇಲ್ಗಡೆ ಪ್ರೈಸ್ ಅನ್ನೋದು ಟ್ರೇಡ್ ಆಗೋಕ್ಕೆ ಶುರುವಾಗಬೇಕು. ಆ್ಯಂಡ್ ನಾವು ಎಂಟ್ರಿ ಬಂದು ಎಕ್ಸಾಕ್ಟ್ಲಿ ರೀಟ್ರೇಸ್ಮೆಂಟ್ ಪಾಯಿಂಟ್ ಇದೆಯಲ್ವಾ, ಸೊ ಈ ಒಂದು ರೀಟ್ರೇಸ್ಮೆಂಟ್ ಪಾಯಿಂಟಲ್ಲಿ ನಾವು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಲ್ಲಿಂದ ನಾವು ಮಿನಿಮಮ್ ಏನು ಈ ಒಂದು ಫಾಲಿಂಗ್ ವೆಡ್ಜ್ ಕ್ರಿಯೇಟ್ ಆಗಿದೆ ಅದರ ಮೇಲ್ಗಡೆ ನಾವು ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟಾಪ್ ಲಾಸ್ ಬಂದು ಆ ಒಂದು ವೆಡ್ಜ್ ಲೋ ಇರುತ್ತಲ್ವಾ, ಆ ರೀಸೆಂಟ್ ಲೋ ಏನಿರುತ್ತೆ ಅದನ್ನೇ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೋಬೋದು, ಅಥವಾ ಒಂದು ಅದರ ಪ್ರೀವಿಯಸ್ ಲೋ ಏನಿರುತ್ತೆ ರಿಜೆಕ್ಷನ್ ಪಾಯಿಂಟ್ ನಾವು ಅದನ್ನ ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೋಬೋದು. ಸೊ ಇಲ್ಲಿ ಡಿಫೈನ್ಡ್ ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ ಅಂತ ಏನೂ ಇರಲ್ಲ. ಸೊ ನಾವು ಡಿಸೈಡ್ ಮಾಡ್ಬೋದು, ಯಾಕಂದರೆ ವೆಡ್ಜ್ ಪ್ಯಾಟರ್ನಲ್ಲಿ ನಮಗೆ ಟ್ರೆಂಡ್ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಟಾಪ್ ಲಾಸು ಟಾರ್ಗೆಟ್ಸ್ ನಾವು ಮ್ಯಾನ್ಯಲಿ ಐಡೆಂಟಿಫೈ ಮಾಡ್ತೀವಿ, ಡಿಫೈನ್ಡ್ ಆಗಿ ಬಂದಿರಲ್ಲ. ಸೊ ಈಗ ನಾವು ರಿಯಲ್ ಎಕ್ಸಾಂಪಲ್ಸ್ ಮುಖಾಂತರ ನೋಡೋಣ, ನಿಮ್ಗೆ ಇನ್ನೂ ಡಿಟೇಲ್ಡಾಗಿ ಅರ್ಥ ಆಗುತ್ತೆ. Let's say ಈ ಸ್ಟಾಕ್ನ ಅಬ್ಸರ್ವ್ ಮಾಡಿ, ಗೈಲ್ ಅನ್ನೋ ಸ್ಟಾಕು. ಸೊ ಈ ಸ್ಟಾಕಲ್ಲಿ ನೀವು ಅಬ್ಸರ್ವ್ ಮಾಡೋದಾದರೆ ನಮಗೆ ಬಾಟಮಲ್ಲಿ ಈ ಥರ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ ಸ್ಲೈಟಾಗಿ ಫಾರ್ಮೇಷನ್ ಆಗಿದೆ. ಆ್ಯಂಡ್ ಟಾಪಲ್ಲಿ ನೋಡೋದಾದರೆ ಮೇಜರ್ ಫಾಲಿಂಗ್ ಟ್ರೆಂಡ್ ಲೈನ್ ಅನ್ನೋದು ಕ್ರಿಯೇಟ್ ಆಗ್ತಾ ಇದೆ. ಸೊ ಈ ಥರ, ಓಕೆನಾ. ಸೊ ಫಸ್ಟ್ ನಾವು ಈ ಒಂದು ವೆಡ್ಜ್ ಬ್ರೇಕ್ಔಟ್ನ ಐಡೆಂಟಿಫೈ ಮಾಡಬೇಕಾಗಿರುತ್ತೆ. ಸೊ ನಮಗೆ ಬ್ರೇಕ್ಔಟ್ ಎಲ್ಲ ಸಿಕ್ಕಿದೆ, ಎಕ್ಸಾಕ್ಟ್ಲಿ ಈ ಒಂದು ಕ್ಯಾಂಡಲ್ ಸಿಕ್ಕಿದೆ. ಆ್ಯಂಡ್ ನೆಕ್ಸ್ಟ್ ಕ್ಯಾಂಡ್ಲು ಆ ಒಂದು ವೆಡ್ಜ್ ಲೊಕೇಶನ್ ಏನಿದೆ, ಆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಪಾಯಿಂಟ್ ಏನಿದೆ ಅಲ್ಲೇ ಎಕ್ಸಾಕ್ಟ್ಲಿ ರಿಟ್ರೇಸ್ಮೆಂಟ್ ಆಗ್ತಾ ಇದೆ. ಮತ್ತು ನನಗೆ ಫಾಲೋಯಿಂಗ್ ಗ್ರೀನ್ ಕ್ಯಾಂಡಲ್ ಬಂದಿದೆ. ಸೊ ನಾನು ನೋಡೋದಾದ್ರೆ ಈ ಒಂದು ಲೊಕೇಶನ್ ಏನಿದೆ ಇದು ಒಳ್ಳೆ ಎಂಟ್ರಿ ಝೋನ್ ಅಂತಲೇ ಕರಿಬೋದು. ಸೊ ನೀವು ಒಂದು ಇಲ್ಲಿ ಎಂಟ್ರಿ ತಗೋಬೋದು ಈ ಗ್ರೀನ್ ಕ್ಯಾಂಡಲಲ್ಲಿ. ಫಸ್ಟ್ ಬ್ರೇಕ್ಔಟ್ ಆದಮೇಲೆ ಫಾಲೋಯಿಂಗ್ ಗ್ರೀನ್ ಕ್ಯಾಂಡಲ್ ಏನು ಬಂದಿದೆ, ಈಗ ನೋಡಿ ನಮಗೆ ಬ್ರೇಕ್ಔಟ್ ಕ್ಯಾಂಡಲು, ರೆಡ್ ಕ್ಯಾಂಡಲು ಮತ್ತು ನೆಕ್ಸ್ಟ್ ಗ್ರೀನ್ ಕ್ಯಾಂಡಲ್ ಸಿಕ್ಕಿದೆ, ಕರೆಕ್ಟ್ ಅಲ್ವಾ? ಸೊ ಈ ಒಂದು ಗ್ರೀನ್ ಕ್ಯಾಂಡಲ್ ಆರ್ಡರ್ನ ಪ್ಲೇಸ್ ಮಾಡಿಕೊಂಡು ಆ ರೆಡ್ ಪ್ರೀವಿಯಸ್ ರೆಡ್ ಕ್ಯಾಂಡಲ್ ಲೋನ ಸ್ಟಾಪ್ ಲಾಸ್ಗೆ ಇಟ್ಕೋಬೋದು. ಇಲ್ಲ ಇನ್ನೂ ಡಿಫೈನ್ಡ್ ಎಂಟ್ರಿ ಬೇಕು ಅಂತಂದರೆ ಸೇಮ್ ಝೋನ್ಗೆ ಪ್ರೈಸ್ ಬರೋ ತನಕ ವೆಯ್ಟ್ ಮಾಡಿ ಫಸ್ಟ್ ಗ್ರೀನ್ ಕ್ಯಾಂಡಲ್ ನೀವು ಎಂಟ್ರಿ ತಗೊಂಡು ಆ ಪ್ರೀವಿಯಸ್ ಏನು ಆ ಒಂದು ಲೋಯೆಸ್ಟ್ ಪಾಯಿಂಟ್ ಇರುತ್ತೋ ಆ ಗ್ರೀನ್ ಕ್ಯಾಂಡಲ್ ಲೋಯೆಸ್ಟ್ ಪಾಯಿಂಟ್ ಅಥವಾ ಅದರ ಹಿಂದಿನ ಕ್ಯಾಂಡಲ್ ಯಾವುದು ಲೋಯೆಸ್ಟ್ ಆಗಿರುತ್ತೋ ಅದನ್ನು ಸ್ಟಾಪ್ ಲಾಸಿಗೆ ಇಟ್ಕೋಬೋದು. ಆ್ಯಂಡ್ ನಾನು ನಿಮ್ಗೆ ಹೇಳಿದ ಹಾಗೆ ಸೊ ಈ ವೆಡ್ಜ್ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಇದು ಬಂದು ನನಗೆ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಕರಿತೀವಿ. ಸೊ ಈ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ತನಕ ನಾವು ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಸೊ ಎಕ್ಸಾಕ್ಟ್ಲಿ ನಮಗೆ ಈ ವೆಜ್ ಸ್ಟಾರ್ಟಿಂಗ್ ಪಾಯಿಂಟ್ನ ನೋಡೋದಾದರೆ ಈ ಒಂದು ಲೊಕೇಶನ್ ನಮಗೆ ಟಾರ್ಗೆಟ್ ಅನ್ನೋದು ಅಚೀವ್ ಆಗಿದೆ. ಸೊ ನಾವು ಆರ್ ಆರ್ ವೈಸ್ ನೋಡಿದಾಗ ಡೌನ್ if in case ನನಗೆ ಎಸ್ ಎಲ್ ಹಿಟ್ಟಾಯ್ತು ಅಂತ ತಿಳ್ಕೊಳ್ಳಿ, three point one five percent risk ಇದೆ and twelve point four nine percent reward ಇದೆ. ನಾವು ಆರ್ ಆರ್ ಟೈಮ್ಸಲ್ಲಿ ನೋಡಿದಾಗ ಒನ್ ಟೈಮ್ ರಿಸ್ಕ್ಗೆ three point nine seven times, nearly four times ನಮಗೆ ರಿವಾರ್ಡ್ ಅನ್ನೋದು ಸಿಗ್ತಾ ಇದೆ. ಸೊ ಇದು ನಾವು ಬಾಟಮಲ್ಲಿ ಅಂದರೆ ಪ್ರೈಸು ಪ್ರೀವಿಯಸ್ ಟ್ರೆಂಡ್ ನಮಗೆ ಈ ಥರ ಡೌನ್ ಟ್ರೆಂಡ್ ಆಗಿರಬೇಕು, ಓಕೆನಾ. ಸೊ ಈ ಥರ ಡೌನ್ ಟ್ರೆಂಡಲ್ಲಿ ನಾವು ಈ ಒಂದು ವೆಜ್ ಪ್ಯಾಟರ್ನ ಅಂದರೆ ಆ ಫಾಲಿಂಗ್ ವೆಜ್ನ ಐಡೆಂಟಿಫೈ ಮಾಡ್ತೀವಿ. ಇದು ಪ್ರಿಡಿಕ್ಷನ್ ಬಂದು ನಾವು ಅಪ್ ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾವು ಎಸ್ ಜೆ ವಿ ಎನ್ ಅನ್ನೋ ಸ್ಟಾಕ್ನೂ ಸಹ ನೋಡಿದಾಗ ಇಲ್ಲಿ ನೋಡಿ ಸ್ಲೈಟ್ಲಿ ಬಾಟಮಲ್ಲಿ ನಮಗೆ ರೈಸಿಂಗ್ ಟ್ರೆಂಡ್ ಲೈನ್ ಸಿಗ್ತಾ ಇದೆ ಆ್ಯಂಡ್ ಟಾಪಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮೇಜರ್ ಫಾಲಿಂಗ್ ಟ್ರೆಂಡ್ ಲೈನ್ ಅನ್ನೋ ಸಿಗ್ತಾ ಇದೆ ಎಕ್ಸಾಕ್ಟ್ಲಿ ಈ ಥರ, ಓಕೆನಾ. ಸೊ ನಮಗೆ ಈ ಒಂದು ಟ್ರೆಂಡ್ ಲೈನ ನೀವು ಅಬ್ಸರ್ವ್ ಮಾಡೋದಾದರೆ ನೋಡಿ ನಮಗೆ ಬ್ರೇಕ್ಔಟ್ ಎಲ್ಲಿ ಸಿಕ್ಕಿದೆ ಅದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಲೊಕೇಶನ್ ನಮಗೆ ಬ್ರೇಕ್ಔಟ್ ಸಿಗ್ತಾ ಇದೆ. ಬ್ರೇಕ್ಔಟ್ ಸಿಕ್ಕಿದ ಮೇಲೆ ಆ ಟ್ರೆಂಡ್ ಲೈನ್ ಲೊಕೇಶನ್ ಕರೆಕ್ಷನ್ ಆಗಬೇಕು. ಎಕ್ಸಾಕ್ಟ್ಲಿ ಕರೆಕ್ಷನ್ ಆಯಿತು. ಕರೆಕ್ಷನ್ ಆದಮೇಲೆ ಫಸ್ಟ್ ಗ್ರೀನ್ ಕ್ಯಾಂಡಲ್ ಯಾವುದು ನನಗಿಲ್ಲಿ ಈ ಒಂದು ಗ್ರೀನ್ ಹ್ಯಾಮರ್ ಕಾಣಿಸ್ತಾ ಇದೆ ಅಲ್ವಾ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈ ಗ್ರೀನ್ ಹ್ಯಾಮರ್ ಏನು ಕಾಣಿಸ್ತದೆ ಇಲ್ಲಿ, ಸೊ ಅದು ಬಂದು ನನಗೆ ಫಸ್ಟ್ ಗ್ರೀನ್ ಕ್ಯಾಂಡಲ್ ಆಗಿರುತ್ತೆ. ಈಗ ನಾನು ಆರ್ಡರ್ನ ಪ್ಲೇಸ್ ಮಾಡೋದಾದರೆ ಈ ಗ್ರೀನ್ ಕ್ಯಾಂಡಲ್ ಕ್ಲೋಸಿಂಗ್ ನಮ್ಮ ಎಂಟ್ರಿ ಆಗಿರುತ್ತೆ. ಆ ಗ್ರೀನ್ ಹ್ಯಾಮರ್ ಲೋ ಬಂದು ನಮಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಆ್ಯಂಡ್ ಈ ವೆಜ್ ಸ್ಟಾರ್ಟ್ ಆಗಿರೋ ಲೊಕೇಶನ್ ಯಾವುದು, ಬಿಗಿನಿಂಗ್ ಪಾಯಿಂಟ್ ಯಾವುದು, let's first target ನಾನು ಬಿಗಿನಿಂಗ್ ಪಾಯಿಂಟ್ನ ನಾನು ಟಾರ್ಗೆಟಾಗಿ ಪ್ಲೇಸ್ ಮಾಡ್ಕೊಳ್ಳೋದಾದರೆ ಇದು ನನಗೆ ಟಾರ್ಗೆಟ್ ಫಸ್ಟ್ ಟಾರ್ಗೆಟ್. ಆ್ಯಂಡ್ ಅಲ್ಲಿಂದ ಇನ್ನೂ ಪ್ರೈಸ್ ಫರ್ದರ್ ಅಪ್ ಹೋಗಿದೆ. ನಾವು ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡೋದು ನೋಡೋದಾದರೆ ನಿಯರ್ಲಿ ನೈನ್ಟೀನ್ ಪರ್ಸೆಂಟ್ ಸ್ಟಾಕ್ ಅನ್ನೋದು ರ್ಯಾಲಿ ಆಗಿದೆ, ಓಕೆನಾ. ಸೊ ಈಗ ಇಲ್ಲಿ ನೀವು ನೋಡೋದಾದರೆ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ನಮಗೆ ಟಾರ್ಗೆಟ್ ಎಷ್ಟಿದೆ, one is to two minimum. ನಾವು ಯಾವುದೇ ಒಂದು ಟೆಕ್ನಿಕಲ್ ಸ್ಟ್ರಾಟಜಿನ ಸ್ಟಡಿ ಮಾಡುವಾಗ ನಮ್ಮ ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಎಷ್ಟು, one is to two. Let's ನಾನು ತೌಸಂಡ್ ರುಪೀಸ್ ರಿಸ್ಕ್ ತೊಗೊತಾ ಇದ್ದೀನಿ ಅಂತಂದರೆ ಟು ತೌಸಂಡ್ ರುಪೀಸ್ ಮಿನಿಮಮ್ ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಆ ಒಂದು ಬಿಹೇವಿಯರಲ್ಲಿ ನಾವು ನೋಡೋದಾದರೆ ನಮಗೆ ಟೂ ಟೈಮ್ಸು ಟಾರ್ಗೆಟ್ ಅನ್ನೋದು ಅಚೀವ್ ಆಗಿದೆ. ಸೊ ಫರ್ದರ್ ನೀವೇನಾದರೂ ಇನ್ನೂ ಹೋಲ್ಡ್ ಮಾಡ್ತೀನಿ ಅಂತಂದರೆ ಫಿಫ್ಟಿ ಪರ್ಸೆಂಟ್ ಆರ್ ವೈನ ಬುಕ್ ಮಾಡ್ಕೊಂಡು ರಿಮೈನಿಂಗ್ ಫಿಫ್ಟಿ ಪರ್ಸೆಂಟ್ ನಾವು ಟ್ರಯಲ್ ಮಾಡ್ಬೋದು up to one is to five ತನಕ. ಸೊ ನಾವು ಈ ಒಂದು ಸ್ಟ್ರಾಟಜಿನಲ್ಲಿ ಮ್ಯಾಕ್ಸಿಮಮ್ ರಿವಾರ್ಡ್ನ ನಾವು ಅಬ್ಸರ್ವ್ ಮಾಡಿದ್ರೆ exactly one is to five ನಮಗೆ ಟಾರ್ಗೆಟ್ ಅನ್ನೋದು ಕೊಟ್ಟಿದ್ದಾನೆ. ಅಲ್ಲಿಂದ ಪ್ರೈಸ್ ಅನ್ನೋದು ರಿವರ್ಸ್ ಆಗಿ ಮತ್ತೆ ಎಕ್ಸಾಕ್ಟ್ಲಿ ಏನು ನಮ್ಮ ಲೊಕೇಶನ್ ಇತ್ತು ಅದೇ ಲೊಕೇಶನ್ ಹತ್ರ ಬಂದು ಮತ್ತೆ ಸಪೋರ್ಟ್ ತಗೊಂಡು then price ಅನ್ನೋದು ಅಪ್ ಹೋಗ್ತಾ ಇದೆ, ಓಕೆನಾ. ಸೊ ಈ ಥರ ನಾವು ಫಾಲಿಂಗ್ ವೆಜ್ನ ಬೇಸಾಗಿ ಇಟ್ಕೊಂಡು ಆ ಒಂದು ಫಾಲಿಂಗ್ ಟ್ರೆಂಡ್ ಲೈನ್ ಏನಿರುತ್ತೆ ವೆಜ್ಜಲ್ಲಿ ಆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿ ಒಂದು ಕ್ಯಾಂಡಲ್ ಟ್ರೇಡ್ ಆಗಬೇಕು. ಸೊ ಎಕ್ಸಾಕ್ಟ್ಲಿ ನಮಗೆ ಇಲ್ಲಿ ಟ್ರೇಡ್ ಆಗೋಕ್ಕೆ ಶುರುವಾಯಿತು. ಅದಾದಮೇಲೆ ನಾವು ರೀಟ್ರೇಸ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತೀವಿ. ಎಕ್ಸಾಕ್ಟ್ಲಿ ನಮಗೆ ಇಲ್ಲಿ ರೀಟ್ರೇಸ್ಮೆಂಟ್ ಬಂತು. ಸೊ ರೀಟ್ರೇಸ್ಮೆಂಟ್ ಬಂದಮೇಲೆ ನಮಗೆ ಫಸ್ಟ್ ಬೈಯಿಂಗ್ ಕ್ಯಾಂಡಲ್ ಯಾವುದಿರುತ್ತೋ ಅಲ್ಲಿ ನಾವು ಎಂಟ್ರಿ ತಗೊತೀವಿ. ಆ ಸ್ವಿಂಗ್ ಲೋಯೆಸ್ಟ್ ಪಾಯಿಂಟ್ ಏನಿರುತ್ತೆ ಅಲ್ಲಿ ನಾವು ಸ್ಟಾಪ್ ಲಾಸಾಗಿ ಇಟ್ಕೊತೀವಿ. ಆ ವೆಜ್ ಸ್ಟಾರ್ಟಿಂಗ್ ಏನು ನಾವು ಡ್ರಾ ಮಾಡಿರ್ತೀವಲ್ವ, ಸೊ ಅಲ್ಲಿಗೆ ನಾವು ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊತೀವಿ. ಸೊ ಫರ್ದರ್ ನಮ್ಗೆ ಇನ್ನೂ ಕಾನ್ಫಿಡೆನ್ಸ್ ಇದೆ ಟ್ರೇಡಲ್ಲಿ ಅಂತಂದರೆ ಫಿಫ್ಟಿ ಪರ್ಸೆಂಟ್ ಬುಕ್ ಮಾಡಿಕೊಂಡು up to one is to five times ನಾವು ರಿವಾರ್ಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದಿಷ್ಟು complete falling wedge strategy. So ನಿಮ್ಗೆ ಈ ವಿಡಿಯೋ ನೀವು ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಏನೇ ಕ್ವರೀಸ್ ಇರಲಿ ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. Thank you so much, all the best.